ಕೇಳಿದ್ರಿ ಸರ್, ಡ್ಯಾಮ್ ಮತ್ತೆ ತುಂಬೇ ತುಂಬುತ್ತೆ, ನಾನೇ ಬಂದು ಬಾಗಿನ ಅರ್ಪಣೆ ಮಾಡ್ತೀನಿ ಅಂತ.
ಬಾಗಿನ
ಈಗ ಇವತ್ತು
ಭವಿಷ್ಯನ ಅಥವಾ ಹೆಂಗೆ?
ತುಂಗಭದ್ರಾ ಡ್ಯಾಮ್ ಮತ್ತೆ ತುಂಬಿದೆ. ಇವತ್ತು ನೂರ ಒಂದು ಪಾಯಿಂಟ್ ಏಳು ಏಳು ಮೂರು ಟಿ ಎಮ್ ಸಿ ನೀರಿದೆ. ಮುಂಗಾರು ಬೆಳೆಗಾಗಿ ಹಿಂಗಾರು ಬೆಳೆಗೂ ಕೂಡ ನೀರು ಸಿಗ್ತದೆ. ಈಗ ಹತ್ತೊಂಬತ್ತನೇ ಗೇಟು ಅದು ಕೊಚ್ಕೊಂಡು ಹೊರ್ಟೋಗ್ಬಿಟ್ಟಿತ್ತು. ಅದನ್ನು ಕೂಡಲೇ ಡಿ ಕೆ ಶಿವಕುಮಾರ್ ಇಮಿಡಿಯೇಟಾಗಿ ಮಾಡಿ, ಶಿವರಾಜ್ ತಂಗಡಿಗಿ ಇಲ್ಲೇ ಇದ್ಕೊಂಡು ಎಲ್ಲ ಮಾಡಿ ಮಾಡಿದ ಮೇಲೆ, ಆ ಜಮೀರು ಕೂಡ ಇಲ್ಲೇ ಇದು ಮಾಡಿದ್ಮೇಲೆ ಅದು ಭಾಳ ಜಾಗೃತಿಯಾಗಿ ಆಯಿತು. ಕಣ್ಣಯ್ಯ ನಾಯ್ಡು ಅಂತಕ್ಕಂಥವ್ರು ಎಕ್ಸ್ಪರ್ಟ್, ಗೇಟ್ ಎಕ್ಸ್ಪರ್ಟ್, ಅವರು ಸಹಾಯದಿಂದ ಮತ್ತು ಜಿಂದಾಲ್ ಅವರು, ಎಂಥದ್ದು ಹಿಂದೂಸ್ತಾನ್
ನಾ ಹಿಂದೂಸ್ತಾನ್ ನಾರಾಯಣ್
ನಾರಾಯಣ್ ನಾರಾಯಣ್ ಇಂಜಿನಿಯರಿಂಗು, ಇವರೆಲ್ಲರ ಸಹಾಯದಿಂದ ಆಯಿತು.
ಇಂಜಿನಿಯರಿಂಗ್
ಮತ್ತು ಅಧಿಕಾರಿಗಳು, ಭಾಳ ಮುಖ್ಯವಾಗಿ ಅಧಿಕಾರಿಗಳೆಲ್ಲರೂ ಕೂಡ ಕೆಲಸ ಮಾಡೋದ್ರಿಂದ, ಹಗಲು ರಾತ್ರಿ ಕೆಲಸ ಮಾಡೋದ್ರಿಂದ ಆದಷ್ಟು ತ್ವರಿತವಾಗಿ ಆಗಲಿಕ್ಕೆ ಸಾಧ್ಯ ಆಯಿತು. ಇವತ್ತು ರೈತರಿಗೆ ಯಾವುದೇ ತೊಂದರೆ ಆಗಲಿಲ್ಲ. ಸುಮಾರು ಅವರ ಎಲ್ಲ ಶ್ರಮದಿಂದ ಇಪ್ಪತ್ತಕ್ಕೂ ಹೆಚ್ಚು ಟಿ ಎಮ್ ಸಿ ನೀರು ಉಳೀತು. ಇಪ್ಪತ್ತಕ್ಕೂ ಹೆಚ್ಚು ನೀರು. ರೈತರಿಗೆ ಆತಂಕ ಇತ್ತು, ಇದು ನೀರು ನಮಗೆ ಬೆಳೆಗೆ ಸಿಗ್ತದೋ ಇಲ್ಲವೋ ಅಂತಕ್ಕಂಥ ಆತಂಕ ಇತ್ತು. ಈಗ ಯಾವುದೇ ಬೆಳೆಗೆ ಏನು ತೊಂದರೆ ಇಲ್ಲ, ನೀರೆಲ್ಲ ಕೊಟ್ಟಿದ್ದೀವಿ. ಸೊ ಸೆಕೆಂಡ್ ಕ್ರಾಪ್ಗೂ ಕೂಡ, ಹಿಂಗಾರು ಕ್ರಾಪ್ಗೂ ಕೂಡ ಕೊಡ್ತೀವಿ.
ಮಳೆ ಬರಬೇಕು, ಮಳೆ ಬಂದು ಹಾಂ
ಮಳೆ ಬಂದು ನೀರೆಲ್ಲ ತುಂಬಿದೆ. ನಾನು ಮಳೆರಾಯನಿಗೆ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಎಲ್ಲೆಲ್ಲಿ ಮಳೆ ಬಂದರೆ ಸರ್, ಮಳೆ ಹಾಂ ಪ್ರಯತ್ನ
ಆ ಹೌದೌದು, ಎರಡನೇ ಬೆಳೆಗೂ ಕೂಡ ನೀರು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರಯತ್ನ ಮಾಡಿ ಪ್ರಯತ್ನ
ನನ್ನ ಪ್ರಕಾರ ಎರಡನೇ ಬೆಳೆಗೂ ಕೂಡ, ಯಾಕಂದರೆ ನೂರ ಒಂದು ಟಿ ಎಮ್ ಸಿ ಇವತ್ತಿರೋದ್ರಿಂದ ಎರಡನೇ ಬೆಳೆಗೂ ಕೂಡ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ.
ಕಷ್ಟ ಸರಿ.
ಸರ್, ಈಗ ಕ್ರಸ್ಟ್ ಗೇಟ್ಗಳನ್ನ ಹಂತ ಹಂತವಾಗಿ ರಿಪೇರಿ ಮಾಡಬೇಕು ಅಂತ ತಜ್ಞರು ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ಇದು ಎಪ್ಪತ್ತು ವರ್ಷದ ಡ್ಯಾಮು. ಐವತ್ತ್ಮೂರರಲ್ಲಿ ಇದು ಕನ್ಸ್ಟ್ರಕ್ಟ್ ಆಯಿತು. ನಲವತ್ತೆಂಟರಲ್ಲಿ ಪ್ರಾರಂಭ ಮಾಡಿ ಪ್ರಾರಂಭ ಆಗಿ ಐವತ್ತ್ಮೂರಕ್ಕೆ ಮುಗೀತು. ನೀರು ಕೊಟ್ಟದ್ದು ಐವತ್ತ್ಮೂರನೇ ಇಸ್ವಿನಲ್ಲಿ. ಎಪ್ಪತ್ತು ವರ್ಷ, ಐವತ್ತು ವರ್ಷ ಯಾವುದೇ ಗೇಟ್ಗಳು ಎಪ್ ಐವತ್ತು ವರ್ಷಕ್ಕೆ ಬದಲಾಯಿಸಬೇಕು ಅಂತಕ್ಕಂಥದ್ದಿದೆ. ಆದರೆ ಎಪ್ಪತ್ತು ವರ್ಷ ಆಗಿದೆ, ಮೇಂಟೆನೆನ್ಸು ಮಾಡೋದ್ರಿಂದ ಚೆನ್ನಾಗಿ ಇದು ಎಪ್ಪತ್ತು ವರ್ಷ ಆಯಿತು. ಒಂದು ಗೇಟು, ಹತ್ತೊಂಬತ್ತನೇ ಗೇಟು ಬ್ರೇಕಾಗಿ ಅದು ಕೊಚ್ಕೊಂಡು ಹೊರ್ಟೋಗ್ಬಿಟ್ಟಿತ್ತು. ಸೊ ಅದನ್ನು ಈಗ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿದ್ದಾರೆ. ಆ ಎಕ್ಸ್ಪರ್ಟ್ ಕಮಿಟಿಯವರು ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ಮೇಂಟೆನೆನ್ಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಈಗ ಎಪ್ಪತ್ತು ವರ್ಷ
ಆ?
ಮಾತಾಡ್ತೀವಿ ನಡೀರಪ್ಪ.
ಅವ್ರು ಏನು ಹೇಳ್ತಾರೆ ಅವ್ರು ಅದ್ರ ಮೇಲೆ.
ಮುಖ್ಯಮಂತ್ರಿಗಳೇ, ತಾವು ಬರತ್ಲೆ ನಮ್ಮ ಎಪ್ಪತ್ತು ವರ್ಷದ ಡ್ಯಾಮ್ ಬಂಗಾರ ಆಯ್ತು. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅನೇಕ ರಸ್ತೆಗಳು ಹಾಳಾಗಿದ್ದಾವೆ. ಯಲಬುರ್ಗದಲ್ಲಿ ಒಂದೇ ಜಿಲ್ಲಾ ಆಗಿದೆ, ಕನಿಕಿರಿ ಒಂದು ಜಿಲ್ಲಾ ಆಗಿದೆ.
ನೋಡಪ್ಪ, ಕೇ- ಕೇಳಿ ಸ್ವಲ್ಪ.
ಕೊಪ್ಪಳದ ಯಾಕೆ?
ನಾವು ಹಿಂದೆ ಸರ್ಕಾರದಲ್ಲಿದ್ದಾಗ ರಸ್ತೆಗಳನ್ನೆಲ್ಲ ಮಾಡೋದು. ಐದು ವರ್ಷ ಬಿ ಜೆ ಪಿಯವರು
ರಸ್ತೆನೇ ಮಾಡಿದ್ರು.
ಇಬ್ಬರು ಮುಖ್ಯಮಂತ್ರಿಗಳಾದರು, ಕುಮಾರಸ್ವಾಮಿ ಒಬ್ಬರು ಮುಖ್ಯಮಂತ್ರಿ ಇದ್ದರು ನಮ್ಮ ಸರ್ಕಾರದ, ಸಮ್ಮಿಶ್ರ ಸರ್ಕಾರದಲ್ಲೇ. ಅವ್ರ ಕಾಲದಲ್ಲಿ ರಸ್ತೆಗಳಾಗಲಿಲ್ಲ. ಹಾಗಾಗಿ ಸ್ವಲ್ಪ ಈ ವರ್ಷ ಮಳೆ ಜಾಸ್ತಿ ಬಿದ್ದದ್ರಿಂದ ರಸ್ತೆಗಳು ಕೆಟ್ಟಿದ್ದಾವೆ. ನಾವು ಅದನ್ನು ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನು, ಮಳೆ ಈಗ ನಿಲ್ತಾ ಇದೆ, ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಚುನಾವಣೆ ಅಕ್ರಮ ಸಂಬಂಧಪಟ್ಟಂಗೆ ರಾಜ್ಯಪಾಲರು ರಿಟೋ ವರದಿಯನ್ನು ಕೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸರ್.
ಆ, ನಾವು ನೋಡ್ತೀವಿ ಅದನ್ನು.
ಸರ್, ಮುನಿರತ್ನ ಅವರ
ಅದನ್ನ ನೋಡ್ತೀವಿ ರೀ. ಏಯ್, ರಾಜ್ಯಪಾಲರು ಅರ್ಕಾವತಿ ಬಡಾವಣೆ ಬಗ್ಗೆ ಪತ್ರ ಬರೆದಿದ್ರೆ ಅದನ್ನು ಸರ್ಕಾರ it will look into it.
ತಡ್ರಿ,
ಮಾಹಿತಿ ಸೋರಿಕೆ ಆಗ್ತಾ ಇದೆ, ರಾಜ್ಯಪಾಲರು ಬರೆದಿರೋ ಪತ್ರ ಅಂತ ರಾಜ್ಯಪಾಲರು ಪತ್ರ ಬರೆದಿದ್ದಾರೆ.
ನಂಗೆ ಗೊತ್ತಿಲ್ಲಪ್ಪ. ಮಾಧ್ಯಮ ರಾಜ್ಯಪಾಲರ ಕಚೇರಿಯಿಂದಲೇ ಸೋರಿಕೆ ಆಗ್ತಾ ಇರ್ಬೋದು. ಹಾಂ.
ಸಿ ಎಸ್ ಪತ್ರ ಬರೆದಿದ್ದಾರೆ.
ಅವ್ರು ಸರಿಯಪ್ಪ, ಅವ್ರಲ್ಲೇ ತನಿಖೆ ಆಗಲಿ. ಅವ್ರು ಅವ್ರ ಕಚೇರಿನಲ್ಲಿ ತನಿಖೆ ಸೋರ್ತಕ್ಕೆ ಸೋರಿಕೆ ಆಗ್ತಾ ಇರ್ಬೋದು.
ರಾಜ್ಯಪಾಲರ ಪತ್ರ ತಮ್ಮ ಗಮನಕ್ಕೆ ಬಂದಿದೆ?
ಆ?
ರಾಜ್ಯಪಾಲರ ಪ- ಪತ್ರ ಬರ್ ತಮ್ಮ ಗಮನಕ್ಕೆ ಬಂದಿದೆ ಸರ್?
ಪತ್ರಿಕೆಯಲ್ಲಿ ಓದಿದ್ದೀನಿ ನಾನು.
ಅರ್ಕಾವತಿಗೆ ಸಂಬಂಧಪಟ್ಟ
ಸರ್.
ರೀಡು ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರಿ ಇದು. ರೀಡು ಅನ್ನೋ ಪದನ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದು, ನಾವು ಹೇಳಿರೋದಲ್ಲ ಇದು. ಸುಪ್ರೀಂ ಕೋರ್ಟ್ನವರು ರೀಡು ಮಾಡಿ ಅಂತ ಬಿ ಡಿ ಎನವ್ರಿಗೆ ಹೇಳಿದ್ರು.
ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಕ್ಯಾಬಿನೆಟ್ ಮಾಡಿದ್ರಿ.
ಹ್ಮ್.
ಕೊಪ್ಪಳ ಜಿಲ್ಲೆಗೆ ನಗರ ಉತ್ಥಾನದ ನಗರಸಭೆಯಲ್ಲಿ ಎರಡು ವರ್ಷ ಆಯಿತು, ಎಂಟೂವರೆ ಕೋಟಿ. ಕಾಂಟ್ರಾಕ್ಟರ್ ಎರಡೆರಡು ವರ್ಷ ಆಯಿತು. ಅವರು ಪೈಸನ್ ತೋಣ ಲೆಕ್ಕ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಪೇಮೆಂಟ್ ಆಗ್ತಾ ಇಲ್ಲ.
ಲೆಕ್ಕ ಬರ್ತದೆ ಅಂತ ಹೇಳ್ತಾರೆ. ನಾವು ಯಾವ್ಯಾವ್ದು ಪೆಂಡಿಂಗ್ ವರ್ಕ್ಸ್ ಇದ್ದಾವೆ, ಮೋಸ್ಟ್ಲಿ ಸುಮಾರು ಐವತ್ತಾರು ಸಬ್ಜೆಕ್ಟ್ಗಳು ಚರ್ಚೆ ಮಾಡಿದ್ವು ನಾವು ಇದರಲ್ಲಿ. ಗುಲ್ ಕಲಬುರಗಿನಲ್ಲಿ ಐವತ್ತಾರು, ಅದರಲ್ಲಿ ನಲವತ್ತಾರು ಸಬ್ಜೆಕ್ಟ್ಗಳು ಇದಕ್ಕೆ ಸೀಮಿತವಾಗಿದ್ದವು, ಹೈದರಾಬಾದ್ ಕರ್ನಾಟಕಕ್ಕೆ ಸೀಮಿತ. ಅದರಲ್ಲಿ ಕೆಲವು ಡಿಸಿಷನ್ಗಳೆಲ್ಲ ತಗೊಂಡಿದ್ದೀವಿ, ಅವೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ, ಇದನ್ನು ಕೂಡ ಮಾಡ್ತೀವಿ.
ಸರ್, ಹಾಲಿನ ದರ ವಿಚಾರ ಸಂಬಂಧಪಟ್ಟಂಗೆ ಸರ್, ಒಂದ್ ಕಡೆ ಹಾಲಿನ ದರ ಹೆಚ್ಚಳ ಮಾಡ್ತೀನಿ ಅಂತೀರಿ, ಒಂದ್ ಕಡೆ ಹಾಲಿನ ದರ ಕಡಿತ ಮಾಡ್ತಾ ಇದ್ದಾರೆ ಸರ್.
ಆ? ಏನು ಹಾಲಿನ ದರ?
ಈ ಕೋಲಾರದಲ್ಲಿ ನೀವು ಹಾಲಿನ ದರವನ್ನ ಹೆಚ್ಚಳ ಮಾಡಿ ರೈತರಿಗೆ ಕೊಡ್ತೀನಿ ಅಂತ ಹೇಳಿದ್ರಿ.
ನೋಡಪ್ಪ, ಅಲ್ಲಿ ನಾನು ಹೋದಾಗ ಮಾಗಡಿನಲ್ಲಿ, ಕೋಲಾರದಲ್ಲ, ಮಾಗಡಿ ಮಾಗಡಿನಲ್ಲಿ ಭಾಳ ಜನ ಮಿನಿಸ್ಟ್ರಿಗಳು, ಎಮ್ ಎಲ್ ಎಗಳು, ರೈತರು ಮತ್ತು ಮಿಲ್ಕ್ ಯೂನಿಯನ್ನವರು, ಬೆಂಗಳೂರು ಮಿಲ್ಕ್ ಯೂನಿಯನ್ನವರು ಒತ್ತಾಯ ಮಾಡಿದ್ರು. ನಮಗೆ ಬೇರೆ ರಾಜ್ಯಗಳಿಗಿಂತ ಭಾಳ ಕಡಿಮೆ ಇದೆ ಕರ್ನಾಟಕದಲ್ಲಿ ಮಾರಾಟದ ಬೆಲೆ ಮತ್ತು ಕೊಂಡ್ಕೊಳ್ತಕ್ಕಂಥ ಬೆಲೆ, ನಮಗೆ ಹೆಚ್ಚು ಕೊಡಬೇಕು, ರೈತರಿಗೆ ಭಾಳ ಕಷ್ಟ ಆಗಿದೆ. ರೈತರಿಗೆ ಇವತ್ತು ಜಾನುವಾರುಗಳು ಉಪಯೋಗಿಸ್ತಕ್ಕಂಥ ಆಹಾರ ಪದಾರ್ಥಗಳು, ಹಸುಗಳಿರ್ಬೋದು, ಎಮ್ಮೆಗಳಿರ್ಬೋದು, ಅವು ಉಪಯೋಗಿಸ್ತಕ್ಕಂಥ ಹಿಂಡಿ, ಬೂಸ ಇವೆಲ್ಲ ಜಾಸ್ತಿ ಆಗಿದೆ, ಫೀಡೆಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಜಾಸ್ತಿ ಮಾಡಿ ಅಂತ ಕೇಳಿದ್ರು. ನಾವು ಒಂದು ವೇಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಒಂದು ವೇಳೆ ಜಾಸ್ತಿ ಮಾಡಿದ್ರೆ ಅದನ್ನು ಸಂಪೂರ್ಣವಾಗಿ ರೈತರು ಕೊಡಬೇಕು ಅಂತ ಹೇಳಿದ್ವಿ.
ಅಲ್ಲಿ ಇಲ್ಲಿ ನಮ್ಮ ನಮ್ಮ ಭಾಗದಲ್ಲಿ ಒಂದೂವರೆ ರೂಪಾಯಿ ಕಡಿಮೆ ಮಾಡಿದ್ರು.
ಸರ್, ಬಳ್ಳಾರಿ, ಕೊಪ್ಪಳ, ರಾಯಚೂರು,
ಕಡಿತ ಮಾಡಿದ್ರು ಸರ್.
K M
Vijayanagara ಜಿಲ್ಲೆಗಳ
ಒಬ್ಬರು ಮಾತಾಡಿದ್ರೆ ಹೇಳ್ತೀನಪ್ಪ,
F sir, K M
ಅಲ್ಲ, ನಮ್ಮ
ಪದೇ
F ಇಂದ
ಭಾಗದಲ್ಲಿ ನಮ್ಮ ಭಾಗದಲ್ಲಿ ಹಾಲಿನ ದರವನ್ನ ರೈತರಿಗೆ ಕೊಡಬೇಕಾಗಿದ್ದ ಒಂದೂವರೆ ರೂಪಾಯಿನ ಕಡಿತ ಮಾಡಿದ್ರು.
ಪದೇ ಅವ್ರು ಮಾತಾಡ್ತಾವ್ರೆ ತಾಳು.
ಅವ್ರು ನಿರ್ಧಾರ ತೆಗೆದುಕೊಂಡು ಏನು ಮಂಡಳಿ ಒಕ್ಕೂಟದವರು ನಿರ್ಧಾರ ಮಾಡಿ ರೈತರಿಗೆ ಕೊಡಬೇಕಾಗಿದ್ದ ಉತ್ಪನ್ನದಲ್ಲಿ
ಕೆ ಎಂ ಎಫ್
ನಾನು ಹಿಂದಿನ ಕೇಳಿದ್ದೀನೋ ಮುಂದೆ ಕೇಳಿದ್ದೀನೋ?
ಅಲ್ಲಲ್ಲ ಈಗಿರೋ
ಅಲ್ಲ, ನಾನು ಈಗ ನಾನು ಹೇಳಿರೋದು ಎಲ್ಲಿಗ್ರಿ?
ಅಲ್ಲಲ್ಲ ಈಗಿರೋದೇ ಆಗಿರುತ್ತೆ.
ಏ ರೇ ಸುಮ್ಮನೆ ಏನೋ ಪ್ರಶ್ನೆ ಕೇಳಬೇಡಿ ನೀವು. ನಾನು ಹೇಳಿರೋದು ಮುಂದಕ್ಕೆ ಮಾಡಿದ್ರೆ, ಬೆಲೆ ಜಾಸ್ತಿ ಮಾಡಿದ್ರೆ, ಹಾಲಿನ ದರ ಹೆಚ್ಚು ಮಾಡಿದ್ರೆ ಮಾಡಿದ್ರೆ
ಹ್ಞೂ ಅದನ್ನು ರೈತರಿಗೆ ಕೊಡುತ್ತೆ.
ಅದನ್ನು ರೈತರಿಗೆ ಸಂಪೂರ್ಣವಾಗಿ ವರ್ಗಾಯಿಸಬೇಕು ಅಂತ ಹೇಳಿದ್ದೀನಿ.
ಸರ್, ರಬಕವಿಯಲ್ಲಿ
sir, ಈಗ Munirathna sir
Sir sir Munirathna sir
meeting ಆಗಿದೆ sir. ಇಲ್ಲ
Munirathna S I T sir,
sir
sir, ಈಗ
ಮುನಿರತ್ನದ್ದು S I T ಮಾಡಿದಿರಲ್ಲ sir,
sir Munirathna ವಿರುದ್ಧ S I T
ಆ
ಮುನಿರತ್ನ ವಿರುದ್ಧ ಎಸ್ I T ಮಾಡಿದ್ರಲ್ಲ, ನನಗೆ
Munirathna ವಿರುದ್ಧ ಎಸ್ I T ರಚನೆ ಮಾಡಿದ್ರು ಸರ್.
ರಾಜಕೀಯ
ಸರ್ಕಾರ ಟಾರ್ಚರ್ ಕೊಡಕ್ ಮಾಡ್ತಾ ಇದೆ, ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್. ಜೊತೆಗೆ ಅದು ಎಸ್ I ಟಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನೇ ಚೀಫ್ ಮಾಡ್ಬಿಡು ಅಂತ ಧಮಕಿ ಮಾಡಿದ್ದಾರೆ
ಈಗ ನಮಗೆ ನಾವು ದ್ವೇಷದ ರಾಜಕಾರಣ ಮಾಡಲ್ಲ ಯಾರ ಮೇಲೂ.
ಬಿಜೆಪಿ ಮೇಲೆ ಕೇಸ್ ಆಗುತ್ತೆ ಸರ್ ಜಾಸ್ತಿ.
ಈಗ ಅಫೆನ್ಸ್ ಮಾಡುವಂತ ನಾವು ಹೇಳಿದ್ದೀವ ಯಾರಿಗಾರು?
ಮಾತಾಡೋಕ್ಕೆ
ಹಾಂ ಸಿ ಎಲ್ಲ ಶಾಸಕರುಗಳು ನನ್ನನ್ನು ಭೇಟಿ ಮಾಡಿ ಎಸ್ ಐ ಟಿ ಮಾಡಿ ಅಂತ ಹೇಳಿದರು. ಯಾಕಂತಂದರೆ ಒಂದು ಒಂದು ಅಫೆನ್ಸ್, ಒಂದು ಎಫ್ ಐ ಆರ್ ಅಲ್ಲ ಅವ್ರ ಮೇಲೆ ಆಗಿರೋದು, ಮುನಿರತ್ನ ಅವ್ರ ಮೇಲೆ. ಒಂದು ಎಕ್ಸ್ಟಾರ್ಷನ್ಗಾಗಿದೆ, ಎರಡನೇದು ಪಿ ಸಿ ಆರ್ ಆ್ಯಕ್ಟ್ನಲ್ಲಾಗಿದೆ, ಮೂರನೇದು ರೇಪ್ ಕೇಸ್ಗಾಗಿದೆ. ಏನು ಮಾಡ್ಬೇಕು ಹೇಳಿ ನೋಡೋಣ, ನೀವೇ ಹೇಳ್ರಿ.
ಬಿಟ್ಟರೆ ಸುಮ್ಮಿರ್ತಾರೆ
ಟಾರ್ಗೆಟ್ ಮಾಡ್ತಾ ಇದಾರೆ ನನ್ನ
ಅಲ್ಲ ಸರ್. ವಿಜಯೇಂದ್ರ ಅವ್ರು ಏನ
ಅಲ್ಲ, ಅದನ್ನೇ ಪುನಃ ನೀನು ಹೇಳಪ್ಪ, ಟಾರ್ಗೆಟ್ ಮಾಡ್ತಾ ಇದ್ದೀವ ಈಗ.
ಟಾರ್ಗೆಟ್ ಮಾಡಿದ್ರು.
ಅಫೆನ್ಸ್ ಮಾಡುವಂತ ಹೇಳಿ ಎಫ್ ಐ ಆರ್ ಆಗಬೇಕಾದ್ರೆ ಏನು ಮಾಡಬೇಕು?
ಇಲ್ಲ ಸರ್, ಅಂದ್ರೆ ನನ್ನ ಜೊತೆಗಿದ್ದವ್ರ ಜೊತೆ ಸರ್ ಸರ್ ಅವ್ರು ಏನ್ ಹೇಳ್ತಿದಾರೆ, ನನ್ನ ಜೊತೆಗಿದ್ದವ್ರಿಗೆ ಅವ್ರು ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಳ್ತಾ ಇದೆ
ತಪ್ಪಿ ತಪ್ಪಿಸ್ತರಲ್ವ, ತಪ್ಪು ತಪ್ಪು ಮಾಡಿದ್ರಲ್ವ ಎಫ್ ಐ ಆರ್ ಆಗೋದು?
ಲೋಕಸಭಾ ಚುನಾವಣೆಯಿಂದ ಆಗ್ತಾ
ಸರ್ಕಾರ. ನನ್ನ
ಯಾರು?
ಇದೆ ಅಂತ ಹೇಳ್ತಾ ಇದ್ದಾರೆ.
ನನ್ನ ಆಪ್ತ ನನ್ನ ಆಪ್ತ ಬಳಗ ಏನಿತ್ತಲ್ಲ ಅವ್ರಿಗೆ ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಂಡಿದ್ದಾರೆ.
ನಾವು ಯಾ ಸುಳ್ಳು ಯಾರಿಗೂ ಕೂಡ ನಾವು ಆ ಥರ ಮಾಡಲ್ಲ, ದ್ವೇಷದ ರಾಜಕಾರಣ ಮಾಡಲ್ಲ.
ಇದು ರಾಜಕೀಯ
Thank you. ನೀವು ಏನಾದ್ರು
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.